ಯಾವ ಸೀಸನ್ಗೆಲ್ಲ ಮಳೆಗಾಲ, ಚಳಿಗಾಲ ಜಾಸ್ತಿ, ರಾತ್ರಿ ಜಾಸ್ತಿ, ದಿನ ಕಡಿಮೆ. ಈ ತಿಂಗಳು ಗೊತ್ತಾ, September September twenty third is the longest night, ಗೊತ್ತಾಯ್ತಾ? ಅದು ಒಂದು ಪ್ರಕೃತಿ ನಿಯಮದಂತೆ ನಡೆಯುವಂಥದ್ದು. ಅದೇ ನಿಮ್ಮ ಕೈಲೂ ಇಲ್ಲ, ನಮ್ಮ ಕೈನಲ್ಲೂ ಇಲ್ಲ. ಓಕೆ, ಈಗ ನೀವು ನಿನ್ನೆ ಮೊನ್ನೆ ನೀವೇ ತೋರಿಸ್ತಾ ಇದ್ದೀರ, ತೋರಿಸೋದ್ರಲ್ಲಿ ಅರ್ಧ ಸುಳ್ಳಿರ್ತವೆ, ಅರ್ಧ ನಿಜ ಇರ್ತದೆ ನಿಮ್ಮವೆಲ್ಲ.
ಸತ್ಯಕ್ಕೆ ಹತ್ರ ಹತ್ರ ಇರುತ್ತೆ.
ಸತ್ರಕ್ಕೆ ಹತ್ರ ಇರೋವು ಹೇಳ್ತೀರಾ, ಮತ್ತು ಎಲ್ಲನೂ ಹೇಳ್ತೀರ. ಹೇಳಿ, ನಿಮ್ಮ ಕೆಲಸ ನೀವು ಮಾಡ್ಕೊಂಡು ಹೋಗ್ತೀರಿ, ನಮ್ಮದೇನು ಅಡ್ಡಿ ಇಲ್ಲ ಅದಕ್ಕೆ.
ಒಂದು ಸತ್ಯ ಹೇಳ್ಬಿಡಿ ಸರ್, ಸತ್ಯ ಹೇಳ್ಬಿಡಿ.
ಸತ್ಯ
ನೀವು ನೂರು
ನಾನು ಯಾವತ್ತು ಹೇಳಿದ್ರು ಸತ್ಯನೇ, ಅಸತ್ಯ ಯಾವ್ದಾನ ಹೇಳಿದರೆ ಹೇಳಿ.
ಹೇಳ್ಬಿಡಿ ಸರ್.
ಸೆಂಟ್ ಪರ್
ಒಂದು ನನ್ನ ಜೀವಮಾನದಲ್ಲಿ ಅಸತ್ಯ ಆಗಲಿ, ಒಂದು ಸುಳ್ಳು ಸುಳ್ಳು ಯಾರ್ದಾನ ವಿಚಾರದಲ್ಲಿ ಹೇಳಿದರೆ ನೀವು ಇಷ್ಟು ವರ್ಷದಿಂದ ನೋಡಿದ್ದೀರಾ, ಹೇಳಿ.
ಸೆಂಟ್ ಪರ್ಸೆಂಟ್ ಸತ್ಯ ಹೇಳಿ ಸರ್.
ನಾನು ಯಾವತ್ತೂ ಸೆಂಟ್ ಪರ್ಸೆಂಟೇ ಹೇಳೋದು, ನಿನ್ನ ನೀವುಗಳೇ ಸೆಂಟ್ ಪರ್ಸೆಂಟ್ ಇಲ್ಲ.
ನವೆಂಬರ್ದು ಹೇಳಿ, ನವೆಂಬರ್
ನಾವು ಸ ನೋಡ್ರಿ, ನವಂಬರಲ್ಲಿ ಬದಲಾವಣೆ ಆಗ್ತದೆ ಅಂತಕ್ಕಂಥ ಊಹೆ ಎಲ್ಲರೂ ಕೂಡ ಮಾಡ್ತಾ ಇದ್ದಾರೆ.
ನವೆಂಬರ್ ಕ್ರಾಂತಿ.
ನನ್ನ ಪ್ರಕಾರ ಯಾವುದೇ ಬದಲಾವಣೆಗಳು ಇಲ್ಲ, ಯಾವುದೇ ಊಹೆಗೂ ಕೂಡ ಅವಕಾಶ ಇಲ್ಲ. ಸರ್ಕಾರ ಐದು ವರ್ಷ ನಿರಂತರವಾಗಿ ಇದ್ದೇ ಇರ್ತದೆ.
ಸಿದ್ದರಾಮಯ್ಯ ಅವರ ಐದು ವರ್ಷ,
ಸಿದ್ದರಾಮಯ್ಯನೇ ಐದು ವರ್ಷ
ಆ ಯಾಕೆ ಅನುಮಾನನ?
ಸಿದ್ದರಾಮಯ್ಯ ಅವರ ಐದು ವರ್ಷ
ಅಲ್ಲ ಹೇಳಿ ಅಲ್ಲ, ಬಿ ಜೆ ಪಿಯವರೆಲ್ಲ ಹೇಳ್ತಾ ಇದ್ರಲ್ಲ ಸರ್.
ಅನುಮಾನ ಏನಾರು ಇದ್ದರೆ ಹೇಳಿ. ಬಿ ಜೆ ಪಿನವರು ಅವರು ಸುಳ್ಳು ಹೇಳಿ ರೂಢಿ ಅವ್ರಿಗೆ, ಅದು ಹೇಳೋದೆಲ್ಲ ಅವರು ಹೇಳ್ತಾರೆ. ಅದಕ್ಕೆ ಸುಳ್ಳಿನಿಂದನೇ ಅವರು ಇದುವರೆಗೆ ರಾಜ್ಯ ರಾಷ್ಟ್ರದಲ್ಲಿ ಎಲ್ಲ ಬಂದಿದ್ದಾರೆ. ಅವರು ಬಿ ಜೆ ಪಿಯವ್ರಿಗೆ ಏನು ನಾವೇನು ಹೇಳಲಿಕ್ಕೆ ಆಗೋದಿಲ್ಲ. ಯಾಕೆಂದರೆ ಇದು ಬಿ ಜೆ ಪಿ ನಮ್ಮ ಹುಲಿ ನಾಯಕರವರು ಪಕ್ಷದ ಮುಖಂಡರು, ಅವ್ರ ಕಚೇರಿಲಿ ಕೂತ್ಕೊಂಡು ನಾವು ಅವ್ರ ಪಕ್ಷ ಟೀಕೆ ಮಾಡೋದು ಚೆನ್ನಾಗಿರೋದಿಲ್ಲ. ಆದರೂ ಕೂಡ ನಾವು ನಮ್ಮ ಕಾಂಗ್ರೆಸ್ ಪಕ್ಷ ಈಗ ಬರ್ತಕ್ಕಂಥ ಎಲ್ಲ ಲೋಕಲ್ ಬಾಡಿ ಚುನಾವಣೆಗಳನ್ನು ಮಾಡ್ತೀವಿ, ಕಾರ್ಪೊರೇಷನ್ನು ಮಾಡ್ತೀವಿ, ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿಗಳು ಚುನಾವಣೆಗಳನ್ನು ಆದಷ್ಟು ಜಾಗ್ರತೆ ಮಾಡಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಉದ್ದೇಶ ಇದೆ. ಅದ್ರ ಪ್ರಕಾರ ಚುನಾವಣೆಗಳು ಆಗ್ತವೆ.
ಹೈಕಮ್ ಹೈಕಮಾಂಡ್ ನಿರ್ಧಾರಕ್ಕೆ
ಯಾವಾಗ ಆಗ್ಬೋದು ಸರ್ ಲೋಕಲ್ ಬಾಡಿ?
ಯಾವಾಗ ಆಗ್ತವೆ ಅಂತ ಹೇಳಿದ್ರೆ ನೋಡಿ, ಡಿಸೆಂಬರ್ ಒಳಗಡೆ ಮಾಡಬೇಕು ಅಂತಕ್ಕಂಥದ್ದು
ಲೋಕಲ್
ನಮ್ಮ ಜೆಡ್ ಪಿ ಟಿ ಪಿ ಎಸ್ದು ಕೋರ್ಟ್ಗೆ ಅಂಡರ್ಟೇಕಿಂಗ್ ಕೊಟ್ಟಿದ್ದಾರೆ. ಈಗ ಡಿಲಿಮಿಟೇಷನ್ಸು ಅವು ಇವು ಸ್ವಲ್ಪ ಆಗಿಲ್ಲ ಅಂತ ಡಿಲೇ ಆಗ್ತಾಯಿದೆ. ಆದಷ್ಟು ಜಾಗ್ರತೆ ಡಿಲಿಮಿಟೇಷನ್ಸು ಆಗ್ತವೆ ಮತ್ತು ಚುನಾವಣೆಗಳು ಆಗ್ತವೆ. ಮತ್ತು ಕಾರ್ಪೊರೇಷನ್ ಅಂತೂ ಸುಪ್ರೀಂ ಕೋರ್ಟ್ನಲ್ಲಿ ಅಂಡರ್ಟೇಕಿಂಗ್ ಕೊಟ್ಟಿದ್ದಾರೆ ಕಾರ್ಪೊರೇಷನ್ ಎಲೆಕ್ಷನ್ ಬಗ್ಗೆ. ಸುಪ್ರೀಂ ಕೋರ್ಟ್ನಲ್ಲಿ ಅಂಡರ್ಟೇಕಿಂಗ್ ಕೊಟ್ಟಿರೋ ಹಿನ್ನೆಲೆಯಲ್ಲಿ ಆ ಅಂಡರ್ಟೇಕಿಂಗ್ ಪ್ರಕಾರ ಚುನಾವಣೆಗಳು ಮಾಡ್ತಾರೆ.
ಈಗ ಸಿದ್ದರಾಮಯ್ಯನವರು ಅಂಶ ಅಂಶ
ಸರ್, ಈಗ ಸಿ ಎಂ ಚರ್ಚೆ ಬಗ್ಗೆ ಮಾತಾಡಿರೋದಕ್ಕೆ ನೋಟಿಸ್ ಕೊಟ್ಟಿರುವಂತದ್ದು ಸರ್. ಈಗ ತುಮಕೂರು ರಂಗನಾಥ್
ಅಯ್ಯೋ, ಈಗ ಇವೆಲ್ಲ ಡೀಟೇಲ್ ಒಂದ್ಸರಿ ಹೇಳ್ತೀನಿ.
ಶಿಸ್ತು ಶಿಸ್ತು ಪಾಲನಾ ಸಮಿತಿ
ಈಗ ಯಾಕೆ ಶಿಸ್ತು ಪಾಲನಾ ಸಮಿತಿ ಇನ್ನೊಂದು ಮತ್ತೊಂದು ನೋಟಿಸ್ ಕೊಟ್ಟಿರೋರು, ತಗೊಂಡಿರೋರು, ಹೇಳಿರೋರು ಎಲ್ಲನೂ ಕೂಡ ಇನ್ನೊಂದು ಸರಿ ವಿವರವಾಗಿ ನಾನು ನಿಮ್ಮ ಮುಂದೆ ಹೇಳ್ತೀನಿ. ಈಗ ಅದ್ರ ಬಗ್ಗೆ ಏನು ಹೇಳಕ್ಕೆ ಹೋಗೋದಿಲ್ಲ.
ಸರ್, ಈಗ ಸಿದ್ದರಾಮಯ್ಯನವರು ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ. ಅಂದ್ರೆ ಎಲ್ಲೋ ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಅವರಿಗೆ ಅದ್ರ ಬಗ್ಗೆ ಅತಂತ್ರ ಭಾವ ಇದೆಯಾ ಅಂತ.
ಎಲ್ಲರೂ ಅವರೊಬ್ಬ ನೋಡ್ರಿ ನೋಡ್ರಿ ಎಲ್ಲ ಕಾಂಗ್ರೆಸ್ನವರು ಕೂಡ ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧನೇ. ಯಾರು ಬದ್ಧ ಇಲ್ಲ ಅಂತೇಳಿ ಯಾರು ಹೇಳೋದೇ ಇಲ್ಲ, ಗೊತ್ತಾಯ್ತಾ? ಆ ಬದ್ಧತೆ ಯಾರ್ಯಾರು ಹೆಂಗೆ ಹೆಂಗಿರ್ತಾರೆ ಅನ್ನೋದು ಕಾಲ ಕೇಳಪ್ಪ ಹೇಳೋ ತನಕ ನೀನು ಯಾರ್ಯಾರು ಯಾವ್ಯಾವ ಸಂದರ್ಭಕ್ಕೆ ಬದ್ಧತೆ ಇರ್ತಾರೆ, ಎಷ್ಟೆಷ್ಟು ಇರ್ತಾರೆ ಅಂತಕ್ಕಂಥದ್ದನ್ನು ಕಾಲ ನಿರ್ಣಯ ಮಾಡ್ತದೆ.
ಹೈಕಮಾಂಡ್ ಅಲ್ಲ, ಹೈಕಮಾಂಡ್ ನಿರ್ಧಾರ ಸಹ ಬದಲಾಗುವ ಸಾಧ್ಯತೆ ಇದೆಯಾ ಅಂತ
ನನಗೂ ನಾನು ಹೈಕಮಾಂಡ ನಾನು ಹೈಕಮಾಂಡ್ ಆದ್ರೆ ಚರ್ಚೆಗಳು ಏನಾರ ಹಾಕ್ಕೊಳ್ಳಿ, ಏನಾರ ಆಗದೆ ಇರಲಿ, ಎಲ್ಲನೂ ಕೂಡ ಕಾಲ ತೀರ್ಮಾನ ಮಾಡುತ್ತೆ.
ಆ ಥರ ಚರ್ಚೆ ಆಗ್ತಾ ಇದೆ ಸರ್. ಆ ಥರ ಚರ್ಚೆ ಹೈಕಮಾಂಡ್ ನಿರ್ಧಾರ ಬದಲಾಗಲ್ಲ ಅನ್ನುವಂಥ ತಮ್ಮ ನಿ- ವಿಶ್ವಾಸ.
ನನಗೆ ಗೊತ್ತಿಲ್ಲ, ಹೈಕಮಾಂಡು ಯಾವತ್ತೂ ಕಾಂಗ್ರೆಸ್ ಪಕ್ಷದಲ್ಲಿ ಸುಪ್ರೀಂ. ಅದು ಯಾವುದೇ ನ್ಯಾಷನಲ್ ಪಾರ್ಟಿನಲ್ಲಿ, ಬರೀ ಕಾಂಗ್ರೆಸ್ಸೇ ಅಂತಲ್ಲ, ಯಾವುದೇ ನ್ಯಾಷನಲ್ ಪಾರ್ಟಿಗಳಲ್ಲಿ ಹೈಕಮಾಂಡನ್ನೇ ಸುಪ್ರೀಮಸಿ ಇರ್ತದೆ. ಈ ಜೆ ಡಿ ಎಸ್ಸು ಇಂಥವೆಲ್ಲ ಇರ್ತದೆ, ಅದು ಹೈಕಮಾಂಡ್ ಇಲ್ಲೇ ಪದ್ಮನಾಭ ನಗರದಲ್ಲೇ ಇರ್ತದೆ, ಅದೇ ದಿಲ್ಲಿವರೆಗೂ ಏನು ಹೋಗೋದಿಲ್ಲ ಅದು. ಸೊ ನಮಗೂ ಬೇರೆಯವ್ರಿಗೂ ಅಷ್ಟೇ ವ್ಯತ್ಯಾಸ. ನಮ್ಮವೆಲ್ಲ ದಿಲ್ಲಿಯಿಂದ ನಿರ್ಣಯ, ಕೆಲವೆಲ್ಲ ಅವರವರ ಸ್ಥಳೀಯ ಸ್ಥಾನದಿಂದನೇ ಕೂಡ ನಿರ್ಣಯಗಳು ಆಗ್ತವೆ. ನಡೀರಿ, ಅಲ್ಲಿ ಹೋಗೋಣ, ಅಲ್ಲಿ
ಅವ್ರ ನಿರ್ಧಾರ
ಕುಣಿ
ಬರ್ತಿರಲ್ಲ.
ಸರ್ ಅವ್ರ ನಿರ್ಧಾರ ಬದಲಾಗೋದಿಲ್ಲ ಅಂತ ವಿಶ್ವಾಸ
ಸರ್ ಕುಣಿಗಲ್ ರಂಗನಾಥ್ ಉಪವಾಸ ಮಾಡೋರು ಸರ್, ಮುಖ್ಯಮಂತ್ರಿ ಆಗಲಿ ಡಿ ಕೆ ಶಿವಕುಮಾರ್ ಅಂತ.
ಯಾರು ಬೇಡ ಅಂದರಪ್ಪ, ಪರ್ಮನೆಂಟಾಗಿ ಉಪವಾಸ ಮಾಡಲೇಳು, ಯಾರು ಬೇಡ ಅಂತಾರೆ?
ಸರ್, ಈಗ ಕುಣಿಗಲ್ಲ
ನೋಡಿ ಕೇಳ್ರಿ, ಇಲ್ಲಿ ಒಬ್ಬೊಬ್ರಿಗೂ ಒಂದೊಂದು ಅಪೇಕ್ಷೆ ಇರ್ತದೆ. ಈಗ ನಾನು ಸಿದ್ದರಾಮಯ್ಯನವರು ಇರಬೇಕು, ಸಿದ್ದರಾಮಯ್ಯನವರು ಇದ್ರೇ ಎಲ್ಲ ಬಡವರಿಗೆ, ಎಲ್ಲ ಸಮುದಾಯದಲ್ಲಿರ್ತಕ್ಕಂಥ ಬಡವರಿಗೆ ರಕ್ಷಣೆ ದೊರಕುತ್ತೆ, ಅವರ ಯೋಗಕ್ಷೇಮವನ್ನು ನೋಡ್ಕೊಳ್ತಾರೆ ಸರ್ಕಾರದಲ್ಲಿ ಅಂತಕ್ಕಂಥ ಒಂದು ನಂಬಿಕೆ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಜನರಿಗೂ ಇದೆ. ಅವರು ನಿರಂತರವಾಗಿ ಎಲ್ಲ ಸಂದರ್ಭದಲ್ಲೂ ಕೂಡ ಬಡವರು ಸೇವೆ ಮಾಡುವಂಥ ಅವಕಾಶ ಅವ್ರಿಗೆ ಇರಲಿ ಅಂತೇಳಿ ನಾವೆಲ್ಲ ಆಶಿಸ್ತೀವಪ್ಪ. ಇನ್ನೊಬ್ರು ಇನ್ನೊಂದು ಆಶೆ ಮಾಡ್ಬೋದು, ಅದನ್ನು ನಾವು ತಪ್ಪು ಅಂತ ಹೆಂಗೆ ಹೇಳೋಕ್ಕಾಗ್ತದೆ? ನಾನು ಮಾಡ್ತಕ್ಕಂಥದ್ದು ನನಗೆ ಸೇರಿದ್ದು, ಇನ್ನೊಬ್ರು ಮಾಡೋದು ಅವ್ರಿಗೆ ಸೇರಿದ್ದು, ಅದರಿಂದ ಯಾವ ತಪ್ಪು?
ಕುಣಿಗಲ್ ರಂಗನಾಥ್ ಅವರ ಅವರ ಹೇಳಿಕೆ ಸರಿ ಅನ್ನೋದು ಅಭಿಪ್ರಾಯ.
ಸರಿ, ಬೆಂಗಳೂರು ದಕ್ಷಿಣ
ಈಗ ನಾನು ಹೇಳ್ತೀನಿ ಕೇಳಪ್ಪ, ಇಲ್ಲಿ ಕುಣಿಗಲ್ ರಂಗನಾಥಂದಿರ್ಬೋದು, ಇನ್ನೊಬ್ಬನ ತಿಮ್ಮಪ್ಪಂದಿರ್ಬೋದು, ಅದೆಲ್ಲ ಪ್ರಶ್ನೆ ಅಲ್ಲ. ಅವರವರ ಸ್ವಂತ ಅಭಿಪ್ರಾಯ ವ್ಯಕ್ತಪಡಿಸಲಿಕ್ಕೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲ ಅವಕಾಶ ಇರ್ತವೆ. ಅದನ್ನು ನಾವು ಅವ್ರು ಹೇಳಿದ ಸರಿನಾ ತಪ್ಪ, ನಾವ್ಯಾರು ಅದಕ್ಕೆ ತಪ್ಪು ಅಂತ ಹೇಳಲಿಕ್ಕೆ ನಮಗೇನು ಅಧಿಕಾರ ಇದೆ? ಸರಿ ಅಂತ ಹೇಳಲಿಕ್ಕೂ ಕೂಡ ನಮಗೇನು ಅಧಿಕಾರ ಇದೆ? It is his own belief. Okay.
ಕುಣಿಗಲ್ನ ಬೆಂಗಳೂರು ದಕ್ಷಿಣಕ್ಕೆ.
Bengaluru ದಕ್ಷಿಣಕ್ಕೆ ಕಲ್ದಿದ್ರೆ ಇದಕ್ಕೆ ಸೇ ಸೌತ್ ಆಫ್ರಿಕಾ ಸೇರಿಸ್ಕೊಳ್ಳಿ, ಯಾರು ಬೇಡ ಅಂತಾರೆ? ನಡೀರಿ ನೋಡೋಣ.
ಅಲ್ಲ, ಜಿಲ್ಲೆ ಇಬ್ಬಾಗ ಆಗುತ್ತೆ ಸರ್, ಜಿಲ್ಲೆ ಹೊಡೆದೋಗುತ್ತೆ.
ನೋಡಿ, ಈಗ ಕುಣಿಗಲ್ನಲ್ಲಿ ಸೇರಬೇಕು ಅಂತಕ್ಕಂಥದ್ದಕ್ಕೆ ನಾನು ನಮ್ಮ ಕರ್ನಾಟಕ ನಮ್ಮ ರಾ ಜಿಲ್ಲೆನಲ್ಲಿ ಇರಬೇಕು ಅಂತಕ್ಕಂಥದ್ದನ್ನು ಅಪೇಕ್ಷೆ ಪಡೋರು ನಾವು. ಇವರು ಬೆಂಗಳೂರಿಗೆ ಸೇರಿಸ್ಕೊಳ್ತೀವಿ, ಕನಕಪುರಕ್ಕೆ, ರಾಮನಗರಕ್ಕೆ ಸೇರಿಸ್ಕೊತೀವಿ ಅಂತಕ್ಕಂಥದ್ದು ಚಿಂತನೆ ಏನಿದೆ ಅದು ಸರಿಯಾದಂಥದ್ದಲ್ಲ.
ಕುಣಿಗಲ್ ಯಾವಾಗಲೂ ಕೂಡ ನಿರಂತರವಾಗಿ ನಮ್ಮ ಜಿಲ್ಲೆಯ ಜೊತೆಯಲ್ಲೇ ಇರಬೇಕು ಅಂತಕ್ಕಂಥ ಅಪೇಕ್ಷೆ ನಮ್ಮದು.
ಅಲ್ಲ, ಹೇಮಾವತಿ ನೀರು ಕೂಡ
ಹೇಮಾವತಿ ನೀರಿನ ಬಗ್ಗೆ ನಾನು ಸ್ಪಷ್ಟ ಮಾಡಿದ್ದೀನಿ ಪದೇ ಪದೇ, ಯಾಕೆ ಅದ್ರ ಬಗ್ಗೆ ನೋಡಿ ಕೇಳಿ ಇಲ್ಲಿ ರೀ.
ಅಲ್ಲ, ಎಲ್ಲ ಒಂದು ತುಮಕೂರು ಜಿಲ್ಲೆ ಮೇಲೆ ಯಾಕಲ್ಲ ಅಂತ.
ನಾವು ಹೇಮಾವತಿ ನೀರನ್ನು ಕುಣಿಗಲ್ವರೆಗೆ ತೊಗೊಂಡೋಗೋದಕ್ಕೆ ನಮ್ಮ ಜಿಲ್ಲೆಯಲ್ಲಿ ಯಾರ್ದೂ ಆಕ್ಷೇಪಣೆ ಇಲ್ಲ. ಕುಣಿಗಲ್ ಹೊರತುಪಡಿಸಿ ಇವರು ಬೇರೆ ಭಾಗಕ್ಕೆ ತೆಗೆದುಕೊಂಡು ಹೋಗೋದಕ್ಕೆ ನಮ್ಮ ಜಿಲ್ಲೆ ಜನ ಒಪ್ಪೋದಿಲ್ಲ. ಇದು ಸ್ಪಷ್ಟ. ಮೊದಲು ಹೇಳಿದ್ದೀನಿ, ಇವತ್ತು ಹೇಳಿದ್ದೀನಿ. ನೋಡಿ.
Okay sir.